ಗಣಾಧಿಪತಿಯೇ ನಮಃ, ಶ್ರೀಮಾತ್ರೇ ನಮಃ, ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ಮೇಷರಾಶಿಯವರಿಗೆ ಈ ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷದಲ್ಲಿ ಯಾವ ಥರ ಪರಿಹಾರ ಮಾಡ್ಕೋಬೇಕು, ಒಳ್ಳೆಯ ಶುಭ ಫಲಿತಗಳನ್ನು ಪಡೆಯೋದಕ್ಕೆ ಅನ್ನೋ ವಿಷಯವನ್ನು ನಾವು ಈ ದಿನ ತಿಳ್ಕೊಳ್ಳೋಣ. ಮೇಷರಾಶಿಯವರು ತುಂಬ ಭಯ ಬೀಳ್ತಾ ಇದ್ದಾರೆ ಎಲ್ಲರೂ. ನಿಮಗೆ ಸಾಡೆ ಸಾತು ಶುರುವಾಗ್ತಾ ಇದೆ, ನಿಮಗೆ ಗ್ರಹಗಳ ಸಂಚಾರದಿಂದ ನಿಮಗೆ ಅನೇಕ ಕಷ್ಟ ನಷ್ಟಗಳು ಉಂಟಾಗ್ತಾ ಇದೆ ಅಂತ ಹೇಳಿಬಿಟ್ಟು, ಶನಿ ಕಾಟ ಅಂತ ಹೇಳ್ಬಿಟ್ಟು, ಸಾಡೆ ಸಾತು ಅಂತ ಹೇಳ್ಬಿಟ್ಟು ಏನೇನು ಹೇಳ್ತಾ ತುಂಬ ಜನರನ್ನ ಭಯ ಬೀಳಿಸ್ತಾ ಇದ್ದಾರೆ. ಭಯ ಬೀಳುವ ಅವಶ್ಯಕತೆ ಇಲ್ಲ. ಯಾಕಂದರೆ ಎಲ್ಲಿ ಸಮಸ್ಯೆ ಇರುತ್ತೋ ಅಲ್ಲಿ ಪರಿಷ್ಕಾರವನ್ನು ಆ ಭಗವಂತನು ಸೃಷ್ಟಿ ಮಾಡಿರುತ್ತಾನೆ. ಯಾವ ಜಾತಕರಿಗಾಗಿರಿ ಆಗಿರಲಿ, ಯಾವ ನಕ್ಷತ್ರದವರಿಗಾಗಿರಲಿ, ನೀವು ಭಯ ಬೀಳುವಂತಹ ಅವಶ್ಯಕತೆ ಅನ್ನೋದು ಇರುವುದಿಲ್ಲ. ನಾನು ಈ ದಿನವು ಈ ಮೇಷರಾಶಿ ಜಾತಕರಿಗೆ ಯಾವ ಯಾವ ಪರಿಹಾರವನ್ನು ಮಾಡಿಕೊಂಡರೆ ನಿಮಗೆ ಹೊಸ ವರ್ಷದಲ್ಲಿ ಅತ್ಯಂತ ಶುಭ ಫಲಿತಗಳು, ಯಾವುದಾದ್ರೂ ದೋಷ ಇದ್ರೂ ಯಾವುದಾದ್ರೂ ಕಂಟಕ ಇದ್ರೂ ಅದನ್ನು ತಪ್ಪಿಸ್ಲಿಕ್ಕೆ ನಿಮಗೆ ಈ ದಿನ ಪರಿಹಾರ ಅನ್ನುವುದನ್ನು ನಾನು ಈಗ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಿ, ಮೇಷರಾಶಿಯಲ್ಲಿ ಮೂರು ಪ್ರಧಾನ ನಕ್ಷತ್ರಗಳು ಇರುತ್ತೆ: ಅಶ್ವಿನಿ, ಭರಣಿ, ಕೃತಿಕಾ. ಈ ಮೂರಿರ ಈ ಮೂರು ನಕ್ಷತ್ರಗಳಲ್ಲಿ ಜನಿಸಿರುವಂತಹ ನಕ್ಷತ್ರ ಜಾತಕರು ಅಶ್ವಿನಿ ನಾಲ್ಕನೇ ಪಾದಗಳು, ಭರಣಿ ನಾಲ್ಕು ಪಾದಗಳು ಮತ್ತು ಕೃತಿಕಾದಲ್ಲಿ ಜನಿಸಿರುವಂತಹ ಮೊದಲನೇ ಪಾದದಲ್ಲಿ ಜನಿಸುವಂತಹ ಜಾತಕರಿಗೆ ಏ ಯಾವ ಥರ ಪರಿಹಾರ ಮಾಡಬೇಕು, ಯಾವ ದೇವರನ್ನ ಪ್ರಾರ್ಥನೆ ಮಾಡಬೇಕು ಅಂತ ಹೇಳ್ತಾ ಇರ್ತಾರೆ. ಸ್ವಲ್ಪ ಜನ ಹೇಳ್ತಾರೆ ನಾರಾಯಣನ ಪೂಜೆ ಮಾಡಿ ಅಂತಾರೆ, ಮತ್ತೊಂದು ಜನ ಹೇಳ್ತಾರೆ ಈಶ್ವರನ ಪೂಜೆ ಮಾಡಿ ಅಂತಾರೆ, ಇನ್ನೊಬ್ರು ಹೇಳ್ತಾರೆ ಅಮ್ಮನವ್ರನ್ನ ಪೂಜೆ ಮಾಡಿ ಅಂತ ಹೇಳ್ತಾರೆ. ಯಾರನ್ನ ಮಾಡಬೇಕು, ಯಾವ ದೇವರನ್ನ ಪೂಜೆ ಮಾಡಬೇಕು ಅಂತ ನೀವು ಒಂಥರ ಗೊಂದಲಕ್ಕೆ ಸಿಲುಕಿರ್ತೀರ. ನೀವು ಯಾವ ದೇವ್ರಿಗೂ ಪೂಜೆ ಮಾಡಿದ್ರು ಸಲ್ಲೋದು ಆ ಲೋಕನಾಯಕನಿಗೆ, ಆ ಸೃಷ್ಟಿಕರ್ತನಿಗೆ. ಅದಕ್ಕೋಸ್ಕರ ನೀವು ನಿಷ್ಠೆಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ನೀವು ಏನು ಒಂದು ಭಾವನಾತ್ಮಕ ಆಧ್ಯಾತ್ಮಿಕ ಭಾವನೆಯಿಂದ ನೀವು ಪೂಜೆ ಮಾಡ್ತಾರೋ ಮಾಡ್ತೀರೋ ಅದು ಆ ಭಗವಂತನಿಗೆ ಸಲ್ಲುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಖ್ಯವಾಗಿ ಈ ಮೇಷರಾಶಿ ಜಾತಕವರು ಯಾರನ್ನ ಆರಾಧನೆ ಮಾಡಬೇಕು ಈ ಹೊಸ ವರ್ಷದಲ್ಲಿ ಅಂದರೆ, ನಿಮಗೆ ಅದ್ಭುತವಾದ ಸಮಯಗಳಲ್ಲಾಗಲಿ, ಯಾವುದಾದ್ರೂ ಒಂದು ಕೆಲಸ ಕಾರ್ಯ ಪ್ರಾ ಪ್ರಾರಂಭಿಸುವ ಮುನ್ನ ಆಗಿರಲಿ, ಏನಾದರೂ ಒಂದು ತೊಂದರೆ ಬ ಬಂದಿರುವಂತಹ ಸಮಯದಲ್ಲಾಗಿರಲಿ, ಏನಾದರೂ ಕೆಲಸ ನಿಂತೋಗಿರುವಂತಹ ಸಮಯದಲ್ಲಾಗಿರಲಿ, ಏನಾದರೂ ದುಃಖ ತರುವಂತಹ ಸಮಯದಲ್ಲಾಗಿರಲಿ, ನೀವು ನಮಗೆ ಮೊದಲು ನೆನಪಾಗುವುದು ಭಗವಂತನು.
ಅಲ್ವಾ? ಯಾವ ದೇವ್ರನ್ನ ಪೂಜೆ ಮಾಡಬೇಕು, ಯಾರಿಗೆ ಕಾಣಿಕೆ ಒತ್ತಬೇಕು, ಎಲ್ಲರೂ ಹೇಳ್ತಾರೆ ಈ ದೇವ್ರಿಗೆ ಕಾಣಿಕೆ ಒತ್ಕೊಳ್ರಿ, ಆ ದೇವ್ರ ದೇವಸ್ಥಾನಕ್ಕೆ ಹೋಗಿ, ಈ ದೇವಸ್ಥಾನಕ್ಕೆ ಹೋಗಿ ಅಂತ ಹೇಳ್ಬಿಟ್ಟು ಮಾಡಿ, ಎಲ್ಲನೂ ಮಾಡಿ. ನಿಮ್ಮ ಮಾನಸಿಕ ನೆಮ್ಮದಿಗೋಸ್ಕರ ನಿಮ್ಮಲ್ಲಿ ಒಂದು ಸಾನುಕೂಲವಾದ ಅಂಶವನ್ನು ತಂದುಕೊಡುತ್ತೆ, ನಿಮಗೆ ನೆಮ್ಮದಿ ಬರುತ್ತೆ ಅಂದರೆ ಮಾಡಿ, ಬೇಡ ಅಂತ ಹೇಳ್ತಾ ಇಲ್ಲ. ಆದರೆ ಪ್ರತ್ಯೇಕವಾಗಿ ನೀವು ನಿಮ್ಮ ರಾಶಿಯ ಪ್ರಕಾರ ಈ ನಕ್ಷತ್ರದವರಾಗಿದ್ದಲ್ಲಿ ನಿಮಗೆ ನಕ್ಷತ್ರ ಗೊತ್ತಿಲ್ಲ, ನಿಮ್ಮ ಹೆಸರು ಮುಖಾಂತರ ಮೇಷರಾಶಿ ಮೇಷ ಲಗ್ನದಲ್ಲಿ ಆಗಿರುವಂಥವರಲ್ಲೇ ನಾನು ಹೇಳುವಂತಹ ಈ ಪರಿಹಾರವನ್ನು ನೀವು ಮಾಡಿದರೆ ಉತ್ತಮ ಫಲಿತಗಳು ನಿಮಗೆ ಸಿಗುವುದು ಖಂಡಿತ. ಮುಖ್ಯವಾಗಿ ಈ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಜಾತಕರು ಗಣಪತಿಯನ್ನು ಆರಾಧನೆ ಮಾಡಿ. ಓಂ ಗಂ ಗಣಪತಿಯೇ ನಮಃ. ಗಣಪತಿ ಎಲ್ಲ ದೇವರಿಗೆ ಮೊದಲನೇ ಸ್ಥಾನ, ಆದಿದೇವ. ನಾವು ಯಾವುದೇ ಪೂಜಾ ಹೋಮ ಹವನ ಮಾಡಬೇಕಂದ್ರೂ ನಾವು ಗಣಪತಿನ ಪೂಜೆ ಮಾಡಬೇಕು. ಆ ಕಾರಣದಿಂದ ಅಶ್ವಿನಿ ನಕ್ಷತ್ರದವರು ಈ ವರ್ಷದಲ್ಲಿ ನಿಮಗೆ ಅನುಕೂಲ ಫಲಿತಗಳು ಸಿಗಬೇಕು ಅಂದರೆ ಖಂಡಿತವಾಗಿ ನೀವು ಪ್ರತಿ ಬುಧವಾರ ಗಣಪತಿಗೆ ಆರಾಧನೆ ಮಾಡುವುದು, ಪ್ರತಿ ಮಾಸದಲ್ಲಿ ಬರುವಂತಹ ಸಂಕಷ್ಟ ಚತುರ್ಥಿಯಂದು ಉಪವಾಸ ಕೈಂಕರ್ಯಗಳನ್ನು ಮಾಡುವುದು ನಿಮಗೆ ಉತ್ತಮ ಫಲಗಳನ್ನು ಕೊಡೋದಕ್ಕೆ ಸಾಧ್ಯ ಇದೆ. ಆದ ಅದೇ ಕಾರಣ ಪ್ರತಿದಿನವೂ ನೀವು ಸ ಉದಯ ಸಮಯದಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಸ್ನಾನಾದಿಗಳು ಮುಗಿದ ತಕ್ಷ ತಕ್ಷಣ ಒಂದು ನೂರು ಎಂಟು ಸಾಲೆ ಒಂದು ನೂರು ಎಂಟು ಸಾರಿ ಓಂ ಗಂ ಗಣಪತಯೇ ನಮಃ ಅನ್ನೋ ಮಂತ್ರವನ್ನು ಜಪಿಸಿ ನಿಮಗೆ ಒಳ್ಳೆಯದಾಗುತ್ತೆ. ಇನ್ನು ಭರಣಿ ನಕ್ಷತ್ರದವರು ಈ ವರ್ಷದಲ್ಲಿ ಯಮನನ್ನ ಆರಾಧಿಸಬೇಕು, ಮತ್ತೆ ಅಮ್ಮನವ್ರನ್ನ ಆರಾಧಿಸಬೇಕು. ದುರ್ಗಾ ಆಗಿರಲಿ, ಗೌರಿ ಆಗಿರಲಿ, ಲಕ್ಷ್ಮಿ ಆಗಿರಲಿ, ಪಾರ್ವತಿ ಆಗಿರಲಿ, ಲಲಿತಾ ಆಗಿ ಲಲಿತಾದೇವಿ ಆಗಿರಲಿ, ಗಾಯತ್ರಿ ದೇವಿ ಆಗಿರಲಿ, ಅಮ್ಮನವ್ರನ್ನ ಇಲ್ಲ ನಿಮ್ಮ ಊರಲ್ಲಿರುವಂತಹ ಗ್ರಾಮ ದೇವತೆ ಆಗಿರಲಿ, ಈ ಭರಣಿ ನಕ್ಷತ್ರದವರು ಅಮ್ಮನವ್ರನ್ನ ಆರಾಧನೆ ಮಾಡುವುದು, ಯಮನ್ನ ಆರಾಧನೆ ಮಾಡುವುದು ನಿಮಗೆ ಉತ್ತಮ ಫಲಿತಗಳನ್ನು ಕೊಡುತ್ತೆ. ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿದವರು ಯಾವ ಯಾವ ದೇವರನ್ನ ಆರಾಧನೆ ಮಾಡಬೇಕು ಅಂದರೆ ಈಶ್ವರನ ಆರಾಧನೆ ಮಾಡಿ ಮತ್ತು ಸೂರ್ಯ ಭಗವಾನನ್ನ ಆರಾಧನೆ ಮಾಡಿ. ಸೂರ್ಯ ಭಗವಾನ ನಮಗೆ ಕಾಣಿಸುವಂತಹ ಪ್ರತ್ಯಕ್ಷ ದೇವರು ಈ ಪ್ರಕೃತಿಯಲ್ಲಿ ಸೂರ್ಯ ಚಂದ್ರರು. ಯಾಕಂದರೆ ದೇವರು ನಾವು ವಿವಿಧ ರೂಪಗಳಲ್ಲಿ, ವಿವಿಧ ಚಿತ್ರಪಟಗಳಲ್ಲಾಗಿರಲಿ, ಲಿಂಗಾಕೃತಿಯಲ್ಲಾಗಿರಲಿ, ವಿಗ್ರಹ ರೂಪದಲ್ಲಾಗಿರಲಿ, ನಾವು ದೇವಸ್ಥಾನದಲ್ಲಿ ಹೋಗಿ ನೋಡ್ತೀವಿ. ಒಂದು ಮುದ್ರೆ ನಮಗೆ ಈ ದೇವರಂದ್ರೆ ಈ ಥರ ಇರುತ್ತಾರೆ ಅಂತ. ಬಟ್ ನಮಗೆ ಈ ಸೂರ್ಯಚಂದ್ರರು ಪ್ರತ್ಯಕ್ಷ ದೇವರು. ಅದಕ್ಕಾಗಿ ಸೂರ್ಯ ಭಗವಾನನ್ನ ನೀವು ಆರಾಧನೆ ಮಾಡಿಕೊಂಡ್ರೆ ಕೃತಿಕಾ ನಕ್ಷತ್ರದವರಿಗೆ, ಮತ್ತೆ ಪರಮಶಿವನಿಗೆ ಅಭಿಷೇಕ ಮಾಡಿಸುವುದು ಸೋಮವಾರದಿಂದ ಸೋಮವಾರದಂದು, ಈ ಥರ ಶಿವನಿಗೆ ಹೋಗ್ಬಿಟ್ಟು ಹಾಲಿನ ಅಭಿಷೇಕ, ರುದ್ರಾಭಿಷೇಕ ಈ ಥರ ಮಾಡಿಸ್ತಾ ಇದ್ದರೆ ನಿಮಗೆ ಒಳ್ಳೆಯ ಅದ್ಭುತ ಫಲಿತಗಳು ಅನ್ನುವುದು ಈ ಮೇಷರಾಶಿಯವರಿಗೆ ಸಿಗುತ್ತೆ. ಇನ್ನು ಮೇಷಲಗ್ನ ಮೇಷರಾಶಿಯವರು ಯಾವ ತರಹ ದಾನಗಳನ್ನು ಮಾಡಿದರೆ ನಿಮಗೆ ಒಳ್ಳೆಯ ಅನುಕೂಲ ಇರುತ್ತೆ ಅಂದರೆ, ಈಗ ಈ ಪಂಚಮಾಧಿಪತಿ ಯಾವ ಗ್ರಹ ಇರುತ್ತೆ ಮೇಷರಾಶಿಯವರಿಗೆ? ಸೂರ್ಯ ಆಗಿರ್ತಾನೆ. ಸೂರ್ಯನಿಗೆ ಅನುಕೂಲವಾದಂತಹ ದಾನಾದಿಗಳು ನೀವು ಈ ವರ್ಷದಲ್ಲಿ ಮಾಡಿದ್ರುವಂತ ಮಾಡಿದರೆ ನಿಮಗೆ ಅತ್ಯದ್ಭುತ ಫಲಿತಗಳು ಸಿಗುತ್ತೆ. ನಿಮಗೆ ನೀವು ಮಾಡಬೇಕಾಗಿರೋದು ಹಸ್ ಹೆಸರು ಹೆಸರು ಕಾಳು ಹೆಸರು ಕಾಳು ಗೊತ್ತಲ್ವಾ? ಈ ಹೆಸರು ಕಾಳನ್ನು ದಾನ ಮಾಡಬೇಕು. ಮತ್ತೆ ಮತ್ತೆ ಆ ಹಸುಗೆ, ನಿಮ್ಮ ಊರಲ್ಲಿ ನಿಮ್ಮ ಮನೆಯಲ್ಲಿ ಇರುವಂತಹ ಒಂದು ಹಸುಗೆ ಈ ಪುಂಡಿ ಸೊಪ್ಪು ಅಂತ ಬರುತ್ತಲ್ವಾ, ಈ ಪುಂಡಿ ಸೊಪ್ಪನ್ನ ಆಹಾರವಾಗಿ ನಿಮ್ಮ ಕೈಲಿಂದ ಕೊಟ್ಬಿಟ್ಟು ಆಹಾರವಾಗಿ ತಿನ್ನಿಸಿ ನಿಮಗೆ ಒಳ್ಳೆಯದಾಗುತ್ತೆ. ಮತ್ತು ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯ ಆರಾಧನೆ ಮಾಡೋದು, ಶಿವನಿಗೆ ಅಭಿಷೇಕ ಮಾಡಿಸೋದು ಅನ್ನೋದು ಮಾಡ್ಬೋದು. ಮತ್ತು ಈ ವರ್ಷದಲ್ಲಿ ಯಾವ ಥರ ತೊಂದರೆ ಆಗ್ಬೋದು, ಯಾಕೆ ಈ ಪರಿಹಾರಗಳು ಮಾಡ್ಕೋಬೇಕು? ಮುಖ್ಯವಾಗಿ ವ್ಯಾಪಾರ ವ್ಯವಹಾರಗಳು ಮಾಡುವವರು ಸಾಲ ಕೊಟ್ಟು, ನೀವು ಮೇಷರಾಶಿಯವರು ಯಾವ ಥರ ಅಂದರೆ ನಿಮ್ಮ ಜೀವನದಲ್ಲಿ ಯಾರಾದರೂ ಸಹಾಯ ಅಂತ ಬಂದರೆ ಒಂದು ಸಹಾಯ ಮಾಡ್ತೀರಾ, ಸಾಲ ಅಂತ ಕೊಡ್ತೀರಾ, ಆದಮೇಲೆ ಅದನ್ನು ಹಿಂಪಡೆಯುವಾಗ ನಾನಾ ರಕವಾದ ಮಾತುಗಳು, ನಿಂದೆಗಳು ನಿಮಗೆ ನಿಮಗೆ ಬರುತ್ತೆ. ನೀವು ಏನೋ ನಿಮ್ಮನ್ನ ನೆನೆಸ್ಕೊಳ್ಳಲ್ಲ, ಓ ಸಮಯಕ್ಕೆ ಸಹಾಯ ಮಾಡಿದ್ದಾರೆ, ನಮಗೆ ಇದು ಮಾಡಿದ್ದಾರೆ ಅಂತ. ಅವರನ್ನು ರಿಟರ್ನ್ ಮಾಡುವಾಗ ಮತ್ತೆ ರಿಟರ್ನ್ ಕೇಳುವಾಗ ಅದನ್ನು ವಾಪಸ್ ತಗೊಳ್ಳುವಾಗ ನಿಮಗೆ ನಾನಾ ವಿಧವಾದ ಮಾತುಗಳು, ನಿಂದೆಗಳು ಅದೆಲ್ಲ ಅನಿಸ್ಕೊಂಡು ಅವ್ರ ಹತ್ರ ವಾಪಸ್ ತಗೋ ಅವಶ್ಯಕತೆ ಬರುತ್ತೆ. ನಿಮ್ಮ ಜೀವನದಲ್ಲಿ ಇರೋದೇ ಹಾಗೆ. ಆ ಕಾರಣದಿಂದ ನೀವು ಈ ಥರ ಮಾಡಿ. ಇನ್ನೂ ಜಾಸ್ತಿ ಸಮಸ್ಯೆ ಇದೆ, ಈ ಸಮಸ್ಯೆಗಳನ್ನು ನಾವು ಎದುರಿಸಬೇಕು, ಇನ್ನೂ ತೊಂದರೆಗಳು ಜಾಸ್ತಿ ಆಗುತ್ತೆ ಅನ್ನುವ ಸಮಸ್ಯೆ ಅನ್ನುವ ಸಂದರ್ಭದಲ್ಲಿ ನೀವು ಹೆಸರು ಕಾಳು ಜೊತೆಗೆ ಎಳ್ಳು, ಕರಿ ಎಳ್ಳು ಇರುತ್ತಲ್ಲ, ಆ ಕರಿ ಎಳ್ಳನ್ನು ದಾನ ಮಾಡುವುದು ತುಂಬ ವಿಶಿಷ್ಟ ಫಲಗಳನ್ನು ನಿಮಗೆ ಕೊಡುತ್ತೆ. ಇನ್ನೊಂದು ಹೇಳ್ತಾ ಇದ್ದೀನಿ, ಭಾನುವಾರ ಸೂರ್ಯನಿಗೆ ಸಂಬಂಧಪಟ್ಟಿರುವಂತಹ ವಾರ. ಈ ವಾರದಿನ ನೀವು ತುಂಬ ನಿಷ್ಠೆಯಾಗಿರಬೇಕು. ನಿಷ್ಠೆ ಅಂದರೆ ಈ ದಿನವು ನೀವು ಯಾವುದೇ ತರಹ ಮಾಂಸಾಹಾರವನ್ನು ಸ್ವೀಕರಿಸ ಸ್ವೀಕಾರ ಮಾಡಬೇಡಿ. ಎಲ್ಲರೂ ಹೇಳ್ತಾರೆ ಸಂಡೇ ಹಾಲಿಡೇ ಅಂತ ಹೇಳಿಬಿಟ್ಟು ಪಾರ್ಟಿ ಮಾಡೋಣ, ಇನ್ನೊಂದು ಮಾಡೋಣ ಅಂತ. ಆದರೆ ಇಲ್ಲಿ ನಿಮಗೆ ಸೂರ್ಯನು ಪಂಚಮ ಸ್ಥಾನದಲ್ಲಿರುವ ಕಾರಣದಿಂದ ಸೂರ್ಯನ ಅನುಗ್ರಹ ಬೇಕು, ಇನ್ನಷ್ಟು ನಿಮಗೆ ಆಶೀರ್ವಾದ ಬೇಕು ಸೂರ್ಯನಿದೆ ಅಂದರೆ ನೀವು ಭಾನುವಾರದಂದು ರವಿವಾರದಂದು ಈ ಮದ್ ಮದ್ಯ ಮಾಂಸ ಅನ್ನುವ ಆಹಾರ ಪದಾರ್ಥಗಳಿಗೆ ಎಷ್ಟು ದೂರ ಇದ್ದರೆ ಅಷ್ಟು ಒಳ್ಳೆಯ ಶುಭ ಫಲಿತಗಳನ್ನು ಕೊಡುತ್ತಾನೆ. ಮತ್ತು ಇನ್ನೊಂದು ಮಂತ್ರ ಹೇಳ್ತೇನೆ, ನೀವು ಪ್ರತಿ ಭಾನುವಾರ ನೀವು ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯನನ್ನು ನೋಡ್ತಾ ಈ ಮಂತ್ರವನ್ನು ಹೇಳಿ, ಇದೇ ಮಂತ್ರ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ.
ದಯವಿಟ್ಟು ಓಂ ಭಾನುಮಂಡಲ ಮಧ್ಯಸ್ಥ ಭೈರವೇ ಭಗಮಾಲಿನೇ ನಮಃ ಅನ್ನುವ ಒಂದು ಮಂತ್ರವನ್ನ, ಇಲ್ಲಾಂದರೆ ಓಂ ಜಪಾಕುಸುಮ ಸಂಕಾಸಂ ಕಾಶ್ಯಪೇಯಂ ಮಹಾದ್ಯುತಿಂ ತಮೋರಿಂ ಸರ್ವ ಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ ಅನ್ನುವ ಮಂತ್ರವನ್ನಾಗಲೇ ನಿಮಗೆ ಆದಷ್ಟು ನೂರೆಂಟು ಸಾರಿ ಆದರೆ ನೂರೆಂಟು ಸಾರಿ ಮನೆಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ. ಸೂರ್ಯನ ಅನುಗ್ರಹ ಇದ್ದರೆ ನೀವು ಯಾವುದಲ್ಲಾದರೂ ನೀವು ವಿಜಯವನ್ನು, ಆರೋಗ್ಯಕ್ಕೆ ಕಾರಕ, ಜಯಕ್ಕೆ ಕಾರಕ ಆಗಿರುವಂತಹ ಸೂರ್ಯ ಭಗವಾನನ್ನ ನಿಮ್ಮ ಕೆಲಸಗಳಲ್ಲಿ ಯಶಸ್ಸನ್ನು ಕಾಣಬೇಕಂದ್ರೆ ಸೂರ್ಯನನ್ನು ಪಾಲಿಸಿ. ಮತ್ತೆ ಈ ಸೂರ್ಯ ಭಗವಾನಿಗೆ ನೀವು ಪ್ರ ತೋರಿಸ್ತಾ ಒಂದು ನೈವೇದ್ಯ ಮಾಡಬೇಕಾಗುತ್ತೆ. ಹಾಲಿನಲ್ಲಿ ಮಾಡಿರುವಂತಹ ಪಾಯಸ ಪರಮಾನ್ನವನ್ನು ಸೂರ್ಯನಿಗೆ ನೈವೇದ್ಯ ಮಾಡಿದರೆ ಅತ್ಯುತ್ತಮ ಫಲತವನ್ನು ಸಿಗುತ್ತೆ. ಯಾಕಂದರೆ ನಿಮಗೆ ಪಂಚಮಾಧಿಪತಿ ರವಿ ಆಗಿರ್ತಾನೆ. ಆ ಕಾರಣದಿಂದ ಸೂರ್ಯ ಆರಾಧನೆಯನ್ನು ಮಾಡಬೇಕು. ಮತ್ತೆ ಈ ಅಶ್ವಿನಿ ಭರಣಿ ನಕ್ಷತ್ರದವರು ಹೇಳಿದರೆ ಮತ್ತೆ ಬೇರೆಯವರು ಯಾವ ಥರ ಆರಾಧನೆ ಮಾಡಬೇಕಂದ್ರೆ ಬೇರೆಯವರು ದಾನಗಳನ್ನು ಮಾಡ್ಬೋದು, ಪೂಜೆಯನ್ನು ಮಾಡ್ಬೋದು. ಯಾವ ಥರ ಈ ಪಂಚಮಾಧಿಪತಿ ಸೂರ್ಯ ಇದ್ದಾನೆ ಅಂತ ಅನ್ಕೊಳ್ಳಿ, ನಾನು ಇವಾಗ ಹೇಳಿದ್ನಲ್ಲ ಸೂರ್ಯ ಆರಾಧನೆ ಮಾಡಬೇಕು. ಚಂದ್ರ ಇದ್ದಾನೆ ಪಂಚಮ ಸ್ಥಾನದಲ್ಲಿ ಅಂದರೆ ರಾಜರಾಜೇಶ್ವರಿ ದೇವಿಯ ಆರಾಧನೆ ಮಾಡಬೇಕು. ಕುಜು ಕುಜ ಇದ ಇದ್ದಾನೆ ಅನ್ಕೊಳ್ಳಿ ಪಂಚಮ ಸ್ಥಾನದಲ್ಲಿ, ಆಗ ನರಸಿಂಹಸ್ವಾಮಿ ಇಲ್ಲ ಸುಬ್ರಹ್ಮಣ್ಯ ಸ್ವಾಮಿ ಇಲ್ಲ ಅಂದರೆ ಆಂಜನೇಯ ಸ್ವಾಮಿಯನ್ನ ಆರಾಧನೆ ಮಾಡುವುದು ಉತ್ತಮ. ಬುಧ ಪಂಚಮದಲ್ಲಿ ಇರುವಾಗ ವಿಷ್ಣುವನ್ನ, ಶ್ರೀ ಮಹಾನ್ ಶ್ರೀಮನ್ನಾರಾಯಣನ್ನ ಮತ್ತೆ ಗುರುವನ್ನ ದತ್ತಾತ್ರೇಯ ಸ್ವಾಮಿ ಅವರನ್ನ ಆರಾಧನೆ ಮಾಡುವುದು. ಮತ್ತೆ ಶುಕ್ರ ಪಂಚಮಾಧಿಪತಿ ಆಗಿರುವಾಗ ಗುರು ಪಂಚಮಾಧಿಪತಿ ಆಗಿರುವುದರಲ್ಲಿ ದತ್ತಾತ್ರೇಯನ ಆರಾಧನೆ ಮಾಡುವುದು. ಶುಕ್ರ ಪಂಚಮ ಪಂಚಮಾಧಿಪತಿ ಆಗಿರುವಾಗ ನೀವು ಅಮ್ಮನವ್ರನ್ನ ಆರಾಧನೆ ಮಾಡುವುದು. ಶನಿ ಪಂಚಮಾಧಿಪತಿ ಆಗಿರುವಾಗ ಈಶ್ವರನ ಮತ್ತು ಆಂಜನೇಯನ್ನ ಆರಾಧನೆ ಮಾಡುವುದು. ರಾಹು ಪಂಚಮ ಸ್ಥಾನದಲ್ಲಿದ್ದಾಗ ನೀವು ದುರ್ಗಾ ಮಾತೆಯನ್ನು ಆರಾಧನೆ ಮಾಡುವುದು. ಕೇತು ಪಂಚಮ ಸ್ಥಾನದಲ್ಲಿದ್ದಾಗ ನೀವು ಗಣಪತಿಯ ಆರಾಧನೆ ಮಾಡುವುದು ಉತ್ತಮ. ಆ ಕಾರಣದಿಂದ ಮೇಷರಾಶಿಯವರು ನಾನು ಹೇಳಿರುವಂತಹ ಪರಿಹಾರಗಳನ್ನು ಅಶ್ವಿನಿ ಭರಣಿ ಕೃತಿಕಾ ನಕ್ಷತ್ರದವರು ನಾನು ಹೇಳಿರುವಂತಹ ಪರಿಸ ಇನ್ನ ಪರಿಹಾರವನ್ನು ಮಾಡಿಕೊಳ್ಳಿ. ಅದೇ ಥರ ಆರನೇ ಸ್ಥಾನದಲ್ಲಿ ಷಷ್ಠಮ ಸ್ಥಾನದಲ್ಲಿ ಇದ್ದರೆ ನಿಮ್ಮ ರವಿ ಪ ಈ ಥರ ಷಷ್ಠಮ ಸ್ಥಾನದಲ್ಲಿ ಆರನೇ ಸ್ಥಾನದಲ್ಲಿದ್ದರೆ ಗೋಧಿಯನ್ನು ಕೊಡ್ಬೋದು. ಚಂದ್ರ ಷಷ್ಠಮ ಸ್ಥಾನದಲ್ಲಿದ್ದರೆ ಅಕ್ಕಿಯನ್ನು ಕೊಡ್ಬೋದು. ಕುಜ ಷಷ್ಠಮ ಸ್ಥಾನದಲ್ಲಿರುವಾಗ ಈ ಈ ತೊಗರೆಯನ್ನು ದಾನವಾಗಿ ಕೊಡ್ಬೋದು ಮತ್ತು ಈ ಕೆಂಪು ವಸ್ತ್ರವನ್ನು ದಾನವಾಗಿ ಕೊಡುವುದು. ಮತ್ತು ಬುಧ ಪಂಚಮ ಷಷ್ಠಮ ಸ್ಥಾನದಲ್ಲಿರುವಾಗ ಈ ಹೆಸರು ಕಾಳನ್ನು ಕೊಡುವುದು. ಗುರು ಷಷ್ಠಮ ಸ್ಥಾನದಲ್ಲಿ ಆರನೇ ಸ್ಥಾನದಲ್ಲಿರುವಾಗ ಕಡಲೆ ದಾನ ಮಾಡುವುದು. ಶುಕ್ರನು ಷಷ್ಠಮ ಸ್ಥಾನ ಆರ ಆರನೇ ಸ್ಥಾನದಲ್ಲಿರುವಾಗ ಅಲಸಂದಿ ಕಾಳನ್ನು ದಾನ ಮಾಡುವುದು. ಶನಿ ಷಷ್ಠಮ ಸ್ಥಾನದಲ್ಲಿರುವಾಗ ಬಿಳಿ ಎಳ್ಳನ್ನು ದಾನ ಮಾ ದಾನ ಮಾಡೋದು. ರಾಹು ಷಷ್ಠಮ ಸ್ಥಾನದಲ್ಲಿರುವಾಗ ನೀವು ಮಿನುಮುಲು ಉದ್ದಿನ ಕಾಳು ದಾನವನ್ನು ಮಾಡುವುದು. ಕೇತು ಪಂಚಮ ಸ್ಥಾನದಲ್ಲಿರುವ ಷಷ್ಠಮ ಸ್ಥಾನದಲ್ಲಿರುವಾಗ ಉಳ್ಳೆಕಾಲನ್ನು ದಾನ ಮಾಡೋದು ಮಾಡಿದ್ರೆ ಒಳ್ಳೆಯದಾಗುತ್ತೆ. ನೀವು ದಾನ ಕೊಡುವಾಗ ದಾನ ತಗೊಳ್ಳುವಂತಹ ವ್ಯಕ್ತಿ ಬ್ರಾಹ್ಮಣ ಆಗಿರ್ಬೋದು, ಇಲ್ಲ ದೇವಾಲಯದಲ್ಲಿ ಪೂಜೆ ಮಾಡುವವರು, ಇಲ್ಲ ದಾನ ಪುರೋಹಿತರಾಗಿರ್ಬೋದು. ಕೊಡುವಾಗ ಅವರನ್ನು ಈಶ್ವರ ರೂಪದಲ್ಲಿ ಭಾವಿಸಿ, ನಾನು ನಮ್ಮ ಈ ಪೂರ್ವಜನ್ಮ ಪರಿ ಕರ್ಮ ಪರಿಹಾರಾರ್ಥವಾಗಿ ನಾನು ನಿಮಗೆ ದಾನ ಕೊಡುತ್ತಾ ಇದ್ದೇನೆ, ದಯವಿಟ್ಟು ಸ್ವೀಕರಿಸಿ. ಅವರಿಗೆ ಬ್ರಾಹ್ಮಣರಿಗೆ ದಾನ ಕೊಡ್ತಾರೆ ಮತ್ತು ದಾನನೂ ತಗೊಳ್ತಾರೆ, ಆ ಥರ ಶಕ್ತಿ ಇರುತ್ತೆ, ನೀವು ಕೊಡ್ಬೋದು. ಅದರ ಜೊತೆಗೆ ನಿಮಗೆ ಆಗಿದ್ದಷ್ಟು ಸ್ವಲ್ಪ ದಕ್ಷಿಣೆಯನ್ನು ಕೊಟ್ಟು ನಮಸ್ಕಾರ ಮಾಡಿಕೊಂಡು ಆಶೀರ್ವಾದ ತಗೊಂಡ್ರೆ ಈ ವರ್ಷ ನಿಮಗೆ ಎಲ್ಲ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಸೊ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರದ ವಿಷಯದ ಜೊತೆಗೆ ನಿಮ್ಮೊಂದಿಗೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.